ಅದೇನು ಅಂತೇಳಿ ಕಾರಣಗಳು ಗೊತ್ತಿಲ್ಲ ನಮಗೆ. ಬಟ್ ಆ ಥರ ಏನು ಕಂಡಿರಲಿಲ್ಲ ನಮಗೆ. ಸಡನ್ನಾಗಿ ಆ ಥರ ಕೊಟ್ಟಿದೆ. ಅದನ್ನ we'll fight it in the court.
ಪರೀಕ್ಷೆ ಸಮಯ ಹತ್ರ ಬಂದ್ಬಿಟ್ಟಿದೆ ಈಗ.
ಅಲ್ಲ, ಬೋರ್ಡ್ ಎಕ್ಸಾಮ್ ಓನ್ಲಿ ಫಾರ್ ಇದದು ಎಂಥದ್ದು other classes, not for 10th and
ಪಬ್ಲಿಕ್.
5 sir, 5, 7, 9, 11.
ಐದು. ಅದೇ ಹೇಳ. ಹಾಂ, ಅದನ್ನು ಯಾಕೆ ಮಾಡಿದ್ವಿ ಅಂದರೆ ಮಕ್ಕಳಿಗೆ ಕ್ಲೀನಾಗಿ ಅದು ಬೋರ್ಡ್ ಎಕ್ಸಾಮ್ ಫೀಲಿಂಗ್ ಬರಬೇಕು. ಅವಾಗ ಅದ್ರಲ್ಲಿ ಅಲ್ಲಿ ಎಲ್ಲರೂ ಪಾಸ್ ಆಗ್ತಾರೆ, ಅದು ಬೇರೆ. ಆ ಬೋರ್ಡ್ ಎಲ್ಲ ಎಕ್ಸಾಮ್ ಫೀಲಿಂಗ್ ಬರಲಿ ಅಂತ ಹೇಳಿ ಏನು ರೀಸನ್ ಮೇಲೆ ಅಂತೇಳಿ ನನಗೆ ಬೆಳಗ್ಗೆನೇ ಗೊತ್ತಾಗಿದೆ. ಅದೇನು ಭಾಳ ದೊಡ್ಡ ವಿಚಾರ ಏನಲ್ಲ, ಅದನ್ನು ಕ್ಲೀನಾಗಿ ಕೋರ್ಟಲ್ಲಿ ಹ್ಯಾಂಡಲ್ ಮಾಡ್ಬೋದು.
ಅಪೀಲ್ ಅದೇ ಅಪೀಲ್ ಹೋಗ್ತಾ ಇದ್ದೀರಾ ತಾವು?
ಅದೇ ಹೋಗಲೇಬೇಕಲ್ಲ, ಹೋಗೇ ಹೋಗ್ತೀವಿ.
ಸರ್, ಬೋರ್ಡ್ ಎಕ್ಸಾಮನ್ನು ಇವತ್ತು ಹೈಕೋರ್ಟ್ ರದ್ದುಪಡಿಸಿದೆ.
ಮಾಡಿದೆ, ಅದೇನು ಅಂತೇಳಿ ಕಾರಣಗಳು ಗೊತ್ತಿಲ್ಲ ನಮಗೆ. ಬಟ್ ಆ ಥರ ಏನು ಕಂಡಿರಲಿಲ್ಲ ನಮಗೆ. ಸಡನ್ನಾಗಿ ಆ ಥರ ಕೊಟ್ಟಿದೆ. ಅದನ್ನ we'll fight it in the court.
ಪರೀಕ್ಷೆ ಸಮಯ ಹತ್ರ ಬಂದ್ಬಿಟ್ಟಿದೆ ಈಗ.
ಅಲ್ಲ, ಬೋರ್ಡ್ ಎಕ್ಸಾಮ್ ಓನ್ಲಿ ಫಾರ್ ಇದದು ಎಂಥದ್ದು other classes, not for 10th and
ಪಬ್ಲಿಕ್.
5 sir, 5, 7, 9, 11.
ಐದು. ಅದೇ ಹೇಳ. ಹಾಂ, ಅದನ್ನು ಯಾಕೆ ಮಾಡಿದ್ವಿ ಅಂದರೆ ಮಕ್ಕಳಿಗೆ ಕ್ಲೀನಾಗಿ ಅದು ಬೋರ್ಡ್ ಎಕ್ಸಾಮ್ ಫೀಲಿಂಗ್ ಬರಬೇಕು. ಅವಾಗ ಅದ್ರಲ್ಲಿ ಅಲ್ಲಿ ಎಲ್ಲರೂ ಪಾಸ್ ಆಗ್ತಾರೆ, ಅದು ಬೇರೆ. ಆ ಬೋರ್ಡ್ ಎಲ್ಲ ಎಕ್ಸಾಮ್ ಫೀಲಿಂಗ್ ಬರಲಿ ಅಂತ ಹೇಳಿ ಏನು ರೀಸನ್ ಮೇಲೆ ಅಂತೇಳಿ ನನಗೆ ಬೆಳಗ್ಗೆನೇ ಗೊತ್ತಾಗಿದೆ. ಅದೇನು ಭಾಳ ದೊಡ್ಡ ವಿಚಾರ ಏನಲ್ಲ, ಅದನ್ನು ಕ್ಲೀನಾಗಿ ಕೋರ್ಟಲ್ಲಿ ಹ್ಯಾಂಡಲ್ ಮಾಡ್ಬೋದು.
ಅಪೀಲ್ ಅದೇ ಅಪೀಲ್ ಹೋಗ್ತಾ ಇದ್ದೀರಾ ತಾವು?
ಅದೇ ಹೋಗಲೇಬೇಕಲ್ಲ, ಹೋಗೇ ಹೋಗ್ತೀವಿ.